ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ಕಂಟೆಂಟ್ ಇಲ್ದಿರ ನಾನು ಕೂಡ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಏನಂದರೆ ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಅದೇ ಪ್ರಾಬ್ಲಮ್ ಏನಂದರೆ ಡೈಲಿ ವ್ಲಾಗ್ ಮಾಡ್ತಾನೆ ಇರ್ತೀವಿ. ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ಒಂದೊಂದು ಟೈಮ್ ಏನು ಮಾಡಿಬಿಡ್ತೀವಿ, ಕಂಟೆಂಟ್ ಸಿಗೋದಿಲ್ಲ ನಮಗೆ. ನನಗೆ ಅಲ್ಲ, ತುಂಬ ಜನಕ್ಕೂ ಹಂಗೆ, ಎಲ್ರಿಗೂ ಅದೇ ರೀತಿಯಾಗಿರುತ್ತೆ. ಯೂಟ್ಯೂಬರ್ಸ್ಗೆ ಕಂಟೆಂಟ್ ಸಿಗೋದಿಲ್ಲ, ನಾವು ಕಂಟೆಂಟ್ ಮಾಡ್ಬೇಕಂದ್ರೆ ಕಂಟೆಂಟ್ ಸಿಗೋದಿಲ್ಲ. ಆವಾಗ ತಲೆ ಕೆಳಗಡೆ ಹಾಕಿ ಕಾಲು ಮೇಲೆ ಹಾಕಿದ್ರು ಸಹಿತ ನಮಗೆ ಕಂಟೆಂಟ್ ಸಿಗೋದಿಲ್ಲ. ಆವಾಗ ಒಂದು ಕನ್ಫ್ಯೂಷನಲ್ಲಿ ಇರ್ತೀವಿ. ಅದೇ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡ್ತಾರೆ, ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತ. ಆವಾಗ ಒಳ್ಳೆ ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ಒಳ್ಳೆ ಕಂಟೆಂಟ್ ಸಿಗದ ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡೋಣ ಅಂತ ಅನಿಸುತ್ತೆ. ಅದು ನಮಗೆ ತುಂಬ ಖುಷಿಯಾಗಿರೋ ವಿಷಯ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸು ಒಂದು ಕಂಟೆಂಟ್ ಮಾಡೋದಕ್ಕೆ, ಒಂದು ವೀಡಿಯೋ ಮಾಡೋದಕ್ಕೆ ಒಂದು ಇದು ಮಾಡ್ದಂಗೆ ಇರುತ್ತೆ ನಮಗೂ ಕೂಡ. ಓಕೆ, ಈ ರೀತಿಯಾಗಿ ನಾನು ಕೂಡ ತಲೆ ಕೆಡಿಸ್ಕೊಂಡಿದ್ದೆ, ಇವತ್ತೇನಪ್ಪ ಕಂಟೆಂಟು ಏನು ಸಿಗ್ತಾ ಅಲ್ವಲ್ಲ, ಏನು ವ್ಲಾಗ್ ಮಾಡೋದು ಅಂತ ನಾನು ತಲೆ ಕೆಡಿಸ್ಕೊಂಡಿದ್ದೆ. ಆಗ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಹಾಗಲ ಗಿಡ ತೋರಿಸಿ, ತುಂಬ ದಿನ ಆಗಿತ್ತು, ದಯವಿಟ್ಟು ಒಮ್ಮೆ ಹಾಗಲ ಗಿಡ ತೋರಿಸಿ, ನಿಮ್ಮ ಹಾಗಲ ಗಿಡ ಹೇಗಿದೆ ಅಂತ. ಓಕೆ, ಇದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡೋಣ ಅಂತ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ನಮ್ಮ ಹಾಗಲಕಾಯಿ ತೋಟಕ್ಕೋಗಿ ನೋಡ್ಕೊಂಡು ಬರೋಣ. ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಕೇಳ್ತಾರೋ ಅಂದರೆ, ನನ್ನ ಒಂದು ಯೂಟ್ಯೂಬ್ ಜರ್ನಿನಲ್ಲಿ ನನ್ನ ಒಂದು ಕಂಟೆಂಟ್ಗಿಂತ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಂಟೆಂಟ್ಗೆ ನಾನು ತುಂಬ ವ್ಲಾಗ್ ಮಾಡಿರೋದು. ಯಾಕಂದರೆ ತುಂಬ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ, ಅವ್ರಿಗೆ ನಾನು ಕಮೆಂಟ್ ಮಾಡಿ ಆನ್ಸರ್ ಮಾಡೋದು ಕಮ್ಮಿ, ಲೈವಲ್ಲಿ ತೋರಿಸೋದೇ ನನಗೆ ಇಷ್ಟ. ಮತ್ತು ನನಗೂ ಕೂಡ ಒಳ್ಳೆ ಕಂಟೆಂಟ್ ಸಿಗುತ್ತೆ, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ವ್ಲಾಗ್ ಮುಖಾಂತರನೇ ಅವ್ರಿಗೆ ನಾನು ಆನ್ಸರ್ ಮಾಡ್ತೀನಿ. ಇಲ್ಲಿ ಇವತ್ತು ಬಂದು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದ್ದಾರೆ, ಅಂದರೆ ಹಾಗಲ ಗಿಡ ತೋರಿಸಿ ಅಂತ. ಓಕೆ, ಅವ್ರಿಗೇನು ಆಸೆ ಇದೆ ಅವ್ರ ಆಸೆನ ಈಡೇರ್ಸೋಣ ಬನ್ನಿ ಇವತ್ತು. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ನಮ್ಮ ಹಾಗಲಕಾಯಿ ತೋಟದ ಹತ್ರನೇ ಇದ್ದೀನಿ ಆಲ್ಮೋಸ್ಟ್, ಹೇಳ್ಬೇಕಾದ್ರೆ ಏನು ಬೇರೆ ದೂರ ಏನಿಲ್ಲ, ಹಾಗಲಕಾಯಿ ತೋಟದಲ್ಲೇ ಇದ್ದೀನಿ. ಈಗ ಬಂದು ಹಾಗಲಕಾಯಿ ತೋಟದೊಳಗಡೆ ಹೋಗೋಣ ಬನ್ನಿ. ಇದು ಬಂದು ಎಂಟ್ರೆನ್ಸ್. ತೆರೆದಿದೆ ಮನೆ ಹೋ ಬಾ ಅತಿಥಿ ಅಂದ್ಕೊಂಡು ಹೋಗೋಣ. ಯಾವಾಗೂ ತೆರೆದೇ ಇರುತ್ತೆ ನಮ್ದು, ಯಾವುದೇ ರೀತಿಯಾಗಿ ಕಾಂಪೌಂಡು ಇನ್ನೊಂದು ಮತ್ತೊಂದು ಏನೂ ಕೂಡ ಇಲ್ಲ ನಮ್ಮ ಹಾಗಲಕಾಯಿ ತೋಟಕ್ಕೆ. ಎಲ್ಲಿ ನೋಡಿದ್ರು ಎಲ್ಲಿ ಬೇಕಾದ್ರೂ ಬರ್ಬೋದು, ಯಾವ ಸಂದಿಯಿಂದಾದ್ರೂ ಬರ್ಬೋದು, ಯಾವ ಕಡೆಯಿಂದಾದ್ರೂ ಬರ್ಬೋದು, ಹಾಗೆ ಅಂದ್ಕೊಂಡಿರೋ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ ನಮ್ಮ ಹಾಗಲಕಾಯಿ ತೋಟ. ಏನಪ್ಪ ಮೊನ್ನೆ ತೋರಿಸಿದಾಗ ಹೇಗಿತ್ತು, ಇವಾಗ ಈ ರೀತಿಯಾಗಿ ಆಗ್ಬಿಟ್ಟಿದೆಯಲ್ಲ ವೆಂಕಟೇಶ್ ತೋಟ ಅಂತ ತಿಳ್ಕೊಂಡಿದ್ರಾ? ಏನಂದರೆ ಮೊದಲು ಏನು ಬಿಟ್ಟಿತ್ತು ಆ ಒಂದು ಎಲೆ ಎಲ್ಲ ಬಂದು ಒಣಗ್ಕೊಂಡಿದೆ, ಹಣ್ಣಾಗಿ ಒಣಗೋಗಿದೆ. ಇವಾಗ ಬಂದು ನಮ್ಮ ಹಾಗಲಕಾಯಿ ತೋಟ ಹೀಗಿದೆ. ಏನಂದರೆ ಫಸ್ಟ್ನೇ ಕ್ರ್ಯಾಪು ಬಂದು ಖಾಲಿ ಆಯಿತು. ಇವಾಗ ಎರಡನೇ ಕ್ರಾಪ್ಗೆ ಎಲ್ಲ ರೆಡಿ ಆಗ್ತಾಯಿದೆ. ಎರಡನೇ ಕ್ರಾಪ್ಗೆ ಬಂದು ರೆಡಿ ಆಗ್ತಾಯಿದೆ. ಈಗ ಬಂದು ಕಾಯಿ ಕಮ್ಮಿ, ಈ ಟ್ರಿಪ್ಪು ಕಮ್ಮಿ, ಬರೋವಾರ ಟ್ರಿಪ್ಪು ಕಮ್ಮಿ, ಆಚಿನ ಟ್ರಿಪ್ಪು ಸ್ವಲ್ಪ ಮತ್ತೆ ನಾವು ತೋಟ ತುಂಬ ಕಾಯಿಗಳು ನೋಡೋದಕ್ಕೆ ಸಿಗುತ್ತೆ. ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದಾನೆ, ಅದು ಯಾವ ಗ್ಯಾರಂಟಿ ಮೇಲೆ ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಬನ್ನಿ ನಿಮಗೆ ತೋರಿಸ್ತೀನಿ. ಇವಾಗ ಕೆಳಗಡೆ ಬಂದು ಈ ರೀತಿಯಾಗಿದೆ, ಎಲ್ಲ ಒಣಗೋ ಥರ, ಒಣಗೋಗಿರೋ ಥರ ಎಲೆಗಳೆಲ್ಲ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾವು ಇನ್ನು 2-3 ಟ್ರಿಪ್ಗೆ 2-3 ವಾರಕ್ಕೆ ತಿರ್ಗಾ ಮತ್ತೆ ತೋಟ ತುಂಬ ಕಾಯಿಗಳು ಹೇಗೆ ಬರುತ್ತೆ, ಹೇಗೆ ಗ್ಯಾರಂಟಿ ಕಟ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಕೆಳಗಡೆ ನೋಡಿದ್ರೆ ಗೊತ್ತಾಗಲ್ಲ, ಆಲ್ಮೋಸ್ಟು ಮೇಲೆ ನೋಡಿ. ಓಕೆ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಲ್ಲ, ಅಂದರೆ ಎಲ್ಲಿ ನೋಡಿದ್ರು ಸುಳಿಗಳು ತುಂಬ ಚೆನ್ನಾಗಿ ರನ್ನಿಂಗ್ ಆಗ್ತಾ ಇದೆ. ನನ್ನ ಹತ್ರ ಏನಂದರೆ ಡ್ರೋನ್ ಕ್ಯಾಮ್ರಾ ಇಲ್ಲ ಮೇಲೆ ಹಾರಿಸಿ ತೋರಿಸೋದಕ್ಕೆ ಅಂತ. ನನ್ನ ಹತ್ರ ಇರೋದು ವೆರಿ ಸಿಂಪಲ್ ಒಂದು ಮೊಬೈಲು. ಆ ಒಂದು ಮೊಬೈಲಲ್ಲೇ ನಾನು ಶೂಟ್ ಮಾಡ್ತೀನಿ, ಅಲ್ಲಿ ಅದರಲ್ಲೇ ನಾನು ಮೇಂಟೈನ್ ಮಾಡ್ತಾ ಹೋಗ್ತೀನಿ ನನ್ನ ಒಂದು ಯೂಟ್ಯೂಬ್ನ. ನನ್ನ ಹತ್ರನೂ ಕೂಡ ಡ್ರೋನ್ ಇದ್ದಿದ್ರೆ ಮೇಲೆ ಹಾರಿಸಿ ಕ್ಲೀನಾಗಿ ತೋರಿಸ್ತಾ ಇದ್ದೆ. ಆ ರೀತಿಯಾಗಿ ತೋರಿಸ್ಬೇಕಂದ್ರೆ ನನಗೂ ಇಷ್ಟನೇ. ಆದರೆ ನನ್ನ ಹತ್ರ ಡ್ರೋನ್ ಇಲ್ಲ. ಡ್ರೋನ್ ತಗೋಬೇಕಂದ್ರೆ 1 ಲಕ್ಷ ಬೇಕು. ಆ ಡ್ರೋನ್ ತಗೊಳೋ ಇದರಲ್ಲಿ ನಾನು ಇಲ್ಲ. ಅದ್ರ ಬದಲು ಸಿಂಪಲ್ಲಾಗಿ ಇದೇ ತೋರಿಸ್ತಾ ಇದ್ದೀನಿ. ಏನಂದರೆ ಫಸ್ಟ್ನೇ ಕ್ರ್ಯಾಪು ನಂದು ಬಂದು ಖಾಲಿ ಆಯಿತು, ಫುಲ್ ಕಾಯಿ ಬಂದು ಖಾಲಿ ಆಗಿದೆ. ಮೋಸ್ಟ್ಲಿ ಈ ಪ್ರಶ್ನೆಯನ್ನು ಕೇಳಿರೋರು ಅವ್ರದ್ದು ನಾನು ಅಂದ್ಕೊಂಡಿರಂಗೆ ಅವ್ರದ್ದು ಕೂಡ ಹಾಗಲಕಾಯಿ ತೋಟ ಇರ್ಬೋದು, ಅದಕ್ಕೋಸ್ಕರ ಹಾಗಲಕಾಯಿ ತೋಟ ತೋರಿಸಿ ಅಂತ ಕೇಳಿರ್ಬೋದು ಅಂದ್ಕೊತೀನಿ. ಯಾಕಂದರೆ ನಾನು ಕೂಡ ಅಷ್ಟೇ, ನಂದು ಹಾಗಲಕಾಯಿ ಇದೆ ಅಂತ ಹೇಳಿದ್ರೆ ಪಕ್ಕದ ತೋಟದಲ್ಲಿ ಹಾಗಲಕಾಯಿ ಇದ್ದರೆ ಹಾಗಲಕಾಯಿ ಅಲ್ಲೂ ಅದು ಕೂಡ ಹಾಗಲಕಾಯಿ ತೋಟ ಆಗಿದ್ರೆ ಅಲ್ಲೂ ಕೂಡ ಹೋಗಿ ನಾನು ಕೂಡ ಅಬ್ಸರ್ವ್ ಮಾಡ್ತೀನಿ. ಅದು ಪ್ರತಿಯೊಬ್ಬ ರೈತರು ಕೂಡ ಮಾಡೋದಂಗೆ. ಯಾಕಂತ ಹೇಳಿದ್ರೆ ನನ್ನ ತೋಟ ಹೇಗಿದೆ, ಅವ್ರ ತೋಟ ಹೇಗಿದೆ ಅಂತ ಒಂದು ಎಕ್ಸಾಂಪಲ್ ನಾವು ನೋಡ್ತೀವಿ. ಅಂದರೆ ನಾವು ಬೇರೆ ಕಡೆ ಹೋದಾಗೂ ಅಷ್ಟೇ, ಏನಾದರೂ ನಾವಿಕ್ಕಿರೋ ಬೆಳೆ, ಉದಾಹರಣೆಗೆ ಒಂದು ಹಾಗಲಕಾಯಿ ಆಗಿರ್ಬೋದು, ಸೊರೆಕಾಯಿ ಆಗಿರ್ಬೋದು, ಇವೆರಡು ಬೆಳೆ ಎಲ್ಲಾದರೂ ಬೆಳೆದಿದ್ರೆ ನಾನು ಕೂಡ ಅಲ್ಲಿ ಹೋಗಿ ತೋಟಕ್ಕೆ ಹೋಗಿ ಒಂದು ವಿಸಿಟ್ ಮಾಡ್ತೀನಿ, ನಾನು ಕೂಡ ಅಬ್ಸರ್ವ್ ಮಾಡ್ತೀನಿ, ಇವ್ರು ಹೇಗೆ ಮಾಡಿದ್ದಾರೆ, ನಾನು ಹೇಗೆ ಮಾಡಿದ್ದೀನಿ, ನನಗಿಂತ ಇವ್ರು ಚೆನ್ನಾಗೈತೆ, ಇವ್ರಿಗಿಂತ ನನ್ನ ಚೆನ್ನಾಗೈತಾ, ಈ ಥರ ನಾವು ನೋಡ್ಕೊತೀವಿ. ಈ ಥರ ನೋಡ್ಕೊಳೋದು ನಮ್ಮದು ಅದೊಂದು ಇದಾಗ್ಬಿಟ್ಟಿದೆ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ನೋಡಬೇಕಲ್ಲ, ಅದಕ್ಕೆ ಅದೇ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನೋಡಿದ್ರಲ್ಲ ನಮ್ಮ ಹಾಗಲಕಾಯಿ ತೋಟ, ಅಂದರೆ ಇನ್ನು ಫುಲ್ ಕಾಯಿ ಎರಡನೇ ಕ್ರಾಪ್ಗೆ ಬರೋಕ್ಕೆ ಇದು ಮಾಡಿದ್ದೀನಿ. ಮೇಲೆ ಬಂದು ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗ್ತಾಯಿದೆ. ಅಂದರೆ ಸುಮ್ಮ ಸುಮ್ಗೆ ಆಗಲ್ಲ, ಅದಕ್ಕೆ ತಕ್ಕಂಗೆ ಬೇಸಾಯ ಔಷಧಿ ಇದೆಲ್ಲ ಮೇಂಟೈನ್ ಮಾಡ್ಕೊತಾ ಹೋಗ್ತಾನೆ ಇದ್ದೀನಿ. ಅಂದರೆ ಹಾಗಲಗಿಡ ಬಂದು ನಾವು ಕರೆಕ್ಟಾಗಿ ಬೇಸಾಯ ಮತ್ತು ಔಷಧಿ ಇದೆಲ್ಲ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೊರಟ್ಬಿಟ್ರೆ ಸುಮಾರು ಒಂದು 6 ತಿಂಗಳು ನಾವು ಕ್ರ್ಯಾಪ್ನ ಪಡಿಬೋದು. 6 ತಿಂಗಳು ನಮಗೆ ಆದಾಯ ಬರ್ತಾನೆ ಇರುತ್ತೆ, ಒಳ್ಳೆ ಕಾಯಿ ಅಂತೂ ಬಿಡ್ತಾನೆ ಇರುತ್ತೆ. ಒಂದು 6 ತಿಂಗಳು ನಾವು ಹಾಗಲಕಾಯಿನ ಮೇಂಟೈನ್ ಮಾಡ್ಬೋದು. ಅದು ಈ ಸೀಸನಲ್ಲಿ. ಮಳೆಗಾಲದಲ್ಲಾದರೆ ಆಗಲ್ಲ, ಯಾಕಂದರೆ ಮಳೆ ಬೀಳ್ತಾ ಇರುತ್ತೆ, ಓವರ್ ಟೈಮ್ ಆಗಿದೆ ಅಂತ ಹೇಳಿದ್ರೆ ಕಾಯಿಗಳೆಲ್ಲ ಬಂದು ಹಣ್ಣಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸಣ್ಣ ಸಣ್ಣ ಸೈಜೆಲ್ಲ ತುದಿಗಳು ಬಂದು ತೋಟಗಳು ಬಂದು ಹಣ್ಣಾಗೋಕ್ಕೆ ಚಾನ್ಸ್ ಇರುತ್ತೆ. ಆದರೆ ಈ ಒಂದು ಟೈಮು ಇನ್ನು ಬಂದು ಚಳಿಗಾಲ, ನೆಕ್ಸ್ಟ್ ಬಂದು ಬೇಸಿಗೆ, ಈ ಒಂದು ಸೀಸನ್ ಅಂತ ಹೇಳಿದ್ರೆ ಒಂದು 6 ತಿಂಗಳು ಬೇಕಾದ್ರೂ ನಾವು ಮಾಡ್ಕೊಬೋದು. ಇವಾಗ ಆಲ್ರೆಡಿ ನಾನು ಸುಮಾರು ಒಂದು 3 ತಿಂಗಳು ಗಿಡ ಹಾಕ್ತಾ ಬಂದಿದೆ, 3 ತಿಂಗಳು ಸ್ಟೇಜ್ ಆಗಿದೆ ಇದಕ್ಕೆ. ಇನ್ನೊಂದು 3 ತಿಂಗಳು ಬೇಕಾದ್ರೂ ನಾನು ಮಾಡ್ಕೋಬೋದು ಆರಾಮಾಗಿ. ಅದ್ರ ತಕ್ಕಂಗೆ ನಾವು ಮೇಂಟೈನ್ ಮಾಡ್ಕೊತ ಹೋಗ್ತಾ ಇರಬೇಕು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಹಾಗಲಕಾಯಿ ತೋಟ. ಹಾಗೆ ಒಂದು ಕಮೆಂಟ್ ಬಂದಿತ್ತು, ಏನಂದರೆ ಸರ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಯೂಟ್ಯೂಬಲ್ಲಿ ಅಂತ ಒಂದು ಕಮೆಂಟ್ ಬಂದಿತ್ತು. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನಂದು ಯಾವುದೇ ರೀತಿಯಾಗಿ ನನಗೆ ಇಷ್ಟು ಮಾತಾಡೋದಕ್ಕೆ ನಂಗೆ ಬರ್ತಾ ಇಲ್ಲ, ಯಾಕಂದರೆ ಏನೋ ಒಂಥರ ಭಯ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನಗೆ ಏನೋ ಒಂಥರ ಭಯ ಇತ್ತು. ಅದಾದಮೇಲೆ ಯೂಟ್ಯೂಬ್ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನೀವು ವೀಡಿಯೋಗಳು ನೋಡಿದ್ರೆ ನನಗೆ ಮಾತಾಡೋಕ್ಕೆ ಸರಿಯಾಗಿ ಬರ್ತಾ ಇರಲ್ಲ, ಏನೋ ತೊದಲ್ತಾ ಇದ್ದೆ ಒಂದೊಂದು ಟೈಮು. ಸಬ್ಸ್ಕ್ರೈಬ್ ಅನ್ನೋದು ಒಂದು ವರ್ಡು ಅದನ್ನು ಕಲಿಯೋದಕ್ಕೆ ನಾನು ತುಂಬಾ ಟೈಮ್ ತೊಗೊಂಡೆ. ಅದು ನನಗೆ ಬಾಯಲ್ಲಿ ತಿರುಗ್ತಾ ಇರಲಿಲ್ಲ ಸಬ್ಸ್ಕ್ರೈಬ್ <laughs> ಮಾಡಿ ಅಂತ ಹೇಳೋದಕ್ಕೆ, ಆ ಸಬ್ಸ್ಕ್ರೈಬು ಅನ್ನೋದಕ್ಕೆ ನಂಗೆ ಬರ್ತಾ ಇರಲಿಲ್ಲ. ಅದನ್ನು ಕಲಿಯೋದು ತುಂಬ ದಿನ ಕಲ್ತಿದ್ದೀನಿ. ಈ ರೀತಿಯಾಗಿ ದಿನ ದಿನ ನಮಗೆ ಪ್ರಾಕ್ಟೀಸ್ ಆಗ್ತಾ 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 ಇವತ್ತು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ. ಏನೋ ತಿಳಿದಷ್ಟಿಗೆ ಮಾತಾಡ್ತೀರಿ, ಅದು ಬಿಟ್ಟು ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಹಾಗಲಕಾಯಿ ತೋಟ. ಅಂದರೆ ಇವಾಗ ಕಂಪ್ಲೀಟಾಗಿ ಇನ್ನೇನು ಇನ್ನು 2-3 ದಿನದಲ್ಲಿ ಮತ್ತೆ ಹಾಗಲಕಾಯಿ ಕೊಯ್ಬೇಕು. ಏನಂತ ಕಾಯಿ ಏನೂ ಇಲ್ಲ, ಕಡಿಮೆ ನಮ್ಮದು ಇವಾಗ ಕಾಯಿ ಬರೋದು, ಕಾಯಿ ಬಂದು ಕಡಿಮೆನೆ, ಕಾಯಿ ಬಂದು ಕಡಿಮೆನೆ. ಹಾಗೆ ಏನಪ್ಪ ಅಲ್ಲಿ ಚೀಲ ಅಂತ ತಿಳ್ಕೊಂಡ್ರ, ಏನಂದರೆ ಅದು ನಾವು ಬೇಸಾಯ ಬಿಡೋ ಒಂದು ಚೀಲ, ಅಂದರೆ ಬೇಸಾಯ ಬಿಡೋದು ಮರ್ಕುರಿ ಅಲ್ಲಿ ಹಾಕಿದ್ದೀನಿ. ಓಕೆ, ಇನ್ನು ನಮ್ಮ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ ಇವತ್ತು ಹೇಳ್ಬೇಕಾದ್ರೆ. ಇನ್ನು 2 ದಿನದಲ್ಲಿ ಹಾಗಲಕಾಯಿ ಕೊಯ್ಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಹಾಗಲಕಾಯಿ ತೋಟ ಹೇಗಿದೆ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆದ್ರೆ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರ್ತೇನೆ. ಇವಾಗ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.